ನನ್ನ ಮುಖ ನೀನು, ನಿನ್ನ ಮುಖ ನಾನು ನೋಡುವೆ ಎಂಬ ದಿವ್ಯ ಆಶೆಯಿಂದ ಇದೀಗ ತಮ್ಮ ಮುಂದೆ ಪುಸ್ತಕ ಬಿಡುಗಡೆ ಆಗ್ತಕ್ಕಂಥ ಪುಸ್ತಕವಾದ ಕವಿಗಳು ರಾಘವೇಂದ್ರ ಅವರು ಮತ್ತು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವೈ ಎಚ್ ಅಂಗಡಿಗೇರಿ ಅವರು ಜಂಟಿಯಾಗಿ ಈ ಪುಸ್ತಕದ ರಚನೆಯನ್ನು ಮಾಡಿದ್ದಾರೆ. ನಾಟಕದ ಹೆಸರು ಮನಮೆಚ್ಚಿದ ಮಡದಿ ನೀ ಯಾಕೆ ಮನೆ ಒಡೆದಿ. ಈ ನಾಟಕದ ಕಲಾಕುಸುಮವನ್ನ ವೈ ಎಚ್ ಅಂಗಡಿಗೇರಿಯವರು ಹಾಗೆ ತಂದೆ ನೀಡಿದ ಭಿಕ್ಷೆ ತಾಯಿ ಕೊಟ್ಟ ಶಿಕ್ಷೆ ಅನ್ನುವಂಥ ಕೃತಿ ರಚನಾಕಾರರು ರಾಘವೇಂದ್ರ ಉಮ್ಮರಿಗೆಯವರು. ಹಾಗೆ ಧರ್ಮದ ದಾರಿಯಲ್ಲಿ ಕರ್ಮದ ದಾರಿಯಲ್ಲಿ ಧರ್ಮದ ಬೆಳಕು ಅನ್ನುವಂಥ ನಾಟಕ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನ ನೀಡಲಿಕ್ಕೆ ಆಗಮಿಸಿರ್ತಕ್ಕಂಥ
ಎಲ್ಲ ಸರ್ವ ಶ್ರೀಗಳು ಹಾಗೂ ಅತಿಥಿ ಮಾನ್ಯರು ನಮ್ಮ ಸಂಘದ ಉದ್ಘಾಟನೆ ತಿಳಿದು.
है, अभी सब्सक्राइब करें।